ಶ್ರೀರಾಮ ನಾಮ ಜಪದಲ್ಲಿ ರನ್ನ ನಗರಿ. ಉಡುಪಿ ಪೇಜಾವರ ಶ್ರೀಗಳ ಭವ್ಯ ಶೋಭಾಯಾತ್ರೆ. ಎಲ್ಲೆಲ್ಲೂ ರಾಮನಾಮ ಜಪ, ಜೈ ಶ್ರೀರಾಮ್ ಘೋಷಣೆಗಳ ಸುರಿಮಳೆ, ಕೇಸರಿ ಧ್ವಜದ ಭವ್ಯ ಹಾರಾಟ, ವಾದ್ಯಗಳು, ಕೋಲಾಟಗಳಿಂದ ಕೂಡಿದ್ದ ಸುಂದರ ಕಾರ್ಯಕ್ರಮ ಕಂಡಿದ್ದು ಮುಧೋಳ ನಗರದಲ್ಲಿ. ಉಡುಪಿ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಗಳ ಅದ್ಧೂರಿ ಕಾರ್ಯಕ್ರಮಕ್ಕೆ ಮುಧೋಳ ನಗರ ಸಾಕ್ಷಿಯಾಯಿತು. ಶ್ರೀ ಪಾದಂಗಳವರ ದಿಗ್ವಿಜಯ ಮತ್ತು ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಹತ್ತಾರು ಮಹಿಳೆಯರು ಭಜನೆ ನಡೆಸಿದ್ರು. ರಾಮನಾಮಾವಳಿ ಮೂಡಿಬಂತು. ಬೃಹತ್ ವಾದ್ಯ ಮೇಳಗಳು ಕಾರ್ಯಕ್ರಮಕ್ಕೆ ಸಾಥ್ ನೀಡಿದ್ವು. ಕೇಸರಿ ಧ್ವಜದ ಹಾರಾಟ ಕಂಡುಬಂತು. ಸಂಸದ ಗೋವಿಂದ ಕಾರಜೋಳ ಅವರು ಭೇಟಿ ನೀಡಿದ್ರು. ಕೇಸರಿ ಶಾಲು ಹಾಕಿ ಕಾರಜೋಳರನ್ನು ಸ್ವಾಗತಿಸಿದ್ರು. ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಗಳಿಗೆ ಮಹಿಳೆಯರು ಆರತಿ ಎತ್ತುವ ಮೂಲಕ ಬರಮಾಡಿಕೊಂಡ್ರು. ದೇವಸ್ಥಾನಕ್ಕೆ ತೆರಳಿದ ಶ್ರೀಗಳು ಸ್ವತಃ ಶ್ರೀರಾಮನಿಗೆ ಪೂಜೆ ನೆರವೇರಿಸಿದ್ರು.
ಪರಮ ಪೂಜ್ಯ ಪೇಜಾವರ್ ಮಠಾಧೀಶ್ವರರು ಇವತ್ತು ಮುಧೋಳ್ ನಗರದಲ್ಲಿ ವಿಪ್ರ ಸಮಾಜದಿಂದ ಹಮ್ಮಿಕೊಂಡಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿ ಇವತ್ತು ರಾಮ ಮಂದಿರದಲ್ಲಿ ಪೂಜೆಯನ್ನು ಸಲ್ಲಿಸಿ ಮೆರವಣಿಗೆ ಮೂಲಕ ವೇದಿಕೆಗೆ ಹೋಗ್ತಾ ಇದ್ದಾರೆ. ಅವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಬೇಕು. ಮತ್ತು ಮುಧೋಳ ಜನತೆಯ ಬಗ್ಗೆ ಹಿಂದಿನ ಪೂಜ್ಯ ಶ್ರೀಗಳು ಕೂಡ ಹೆಚ್ಚು ಆಸಕ್ತಿಯಿಂದ ಆಗಾಗ ಮುಧೋಳಕ್ಕೆ ಕಾರ್ಯಕ್ರಮ ಕೊಟ್ಟು ಆಶೀರ್ವಾದ ಮಾಡ್ತಿದ್ರು. ಅದೇ ರೀತಿಯಾಗಿ ಇವತ್ತಿನ ಪೂಜ್ಯರು ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ.
ವಿವಿಧ ದೇವಸ್ಥಾನಕ್ಕೂ ಪೇಜಾವರ ಶ್ರೀಗಳು ಭೇಟಿ ನೀಡಿ ದರ್ಶನ ಪಡೆದ್ರು. ಸಂಜೆ ಶ್ರೀರಾಮ ಮೂರ್ತಿಯ ಮೆರವಣಿಗೆ ನಗರದ ತುಂಬಾ ನಡೀತು. ಪೇಜಾವರ ಶ್ರೀಗಳ ಮೆರವಣಿಗೆಯೂ ಸಾಗಿತು. ಪಟಾಕಿಗಳ ಚಿತ್ತಾರ ಗಮನ ಸೆಳೀತು. ಡೊಳ್ಳು, ಕರಡಿ ಮಜಲುಗಳು ಮೆರವಣಿಗೆಗೆ ಹೆಚ್ಚಿನ ಮೆರುಗು ನೀಡಿದ್ವು. ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಭಾಗಿಯಾಗಿದ್ರು. ಸಂಜೆಯ ಸುಂದರ ಬೆಳಕಲ್ಲಿ ನಾರಿಮಣಿಗಳಿಂದ ನಡೆದ ಕೋಲಾಟ ಆಕರ್ಷಕವಾಗಿತ್ತು. ಯುವತಿಯರು ಸಕ್ಕಸರಗಿ ಆಡುವ ಮೂಲಕ ಸಂಭ್ರಮಿಸಿದ್ರು. ಧಾರ್ಮಿಕ ಸಭೆಯ ವೇಳೆ ಜೈ ಶ್ರೀರಾಮ್, ಜೈ ಪೇಜಾವರ ಶ್ರೀ ಘೋಷಣೆಗಳು ಮೊಳಗಿತು. ಧಾರ್ಮಿಕ ಸಭೆಯಲ್ಲಿ ಶ್ರೀಗಳು ಅನುಗ್ರಹ ಸಂದೇಶ ನೀಡಿದ್ರು. ತಮಗೆ ಸಿಕ್ಕ ಆದರ ಆತಿಥ್ಯದ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ರು.
ಮುಧೋಳದ ಜನತೆಯ ರಾಮಭಕ್ತಿಯನ್ನು ಕಂಡು ನಾವು ಅತ್ಯಂತ ಪುಲಕಿತರಾಗಿದ್ದೇವೆ. ಇವತ್ತು ಶ್ರೀರಾಮಚಂದ್ರನ ಭವ್ಯ ಪ್ರತೀಕವನ್ನು ಮುಂದಿಟ್ಟುಕೊಂಡು ನಮ್ಮನ್ನು ಕೂಡ ಶ್ರೀರಾಮಚಂದ್ರನ ಸೇವೆಯನ್ನು ಮಾಡಿದವರು ಅಂತ ಹೇಳಿ ಕೂಡ ಸ್ವಾಗತಿಸಿದ್ದೀರಿ. ಇದರಲ್ಲಿ ತೊಡಗಿಸಿಕೊಂಡ ಎಲ್ಲರಿಗೂ ಕೂಡ ರಾಮದೇವರ ಅನುಗ್ರಹದ ಶ್ರೀರಕ್ಷೆಯನ್ನು ಪ್ರಾರ್ಥಿಸ್ತಾ ಇದ್ದೇವೆ. ರಾಮನ ಪ್ರತಿಷ್ಠೆಯನ್ನು ಮಾಡಿ ಬಂದವರು ಅಂತ ನಮ್ಮನ್ನು ಗೌರವಿಸ್ತಾ ಇದ್ದೀರಿ. ಅವಶ್ಯವಾಗಿ ಬರಿದೇ ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮನ ಪ್ರತಿಷ್ಠೆ ಆದರೆ ಸಾಲದು, ಎಲ್ಲರೂ ಕೂಡ ರಾಮ ಪ್ರತಿಷ್ಠ ಪ್ರತಿಷ್ಠಾತೃಗಳಾಗಬೇಕು. ನಮ್ಮ ನಮ್ಮ ಮನೆಯಲ್ಲಿರುವ ಮಕ್ಕಳ ಹೃದಯದಲ್ಲಿ ರಾಮನ ಪ್ರತಿಷ್ಠೆ ಆಗಬೇಕು.
ವಿಪ್ರ ಸಮಾಜದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿದ್ರು. ಶ್ರೀಗಳನ್ನ ಗೌರವಿಸಿ ಆಶೀರ್ವಾದ ಪಡೆದ್ರು. ಶ್ರೀಗಳು ಪ್ರಸಾದ ನೀಡಿ ಭಕ್ತರನ್ನು ಹಾರಸಿದ್ರು. ಭಕ್ತಿ ಲೋಕದಲ್ಲಿ ಮುಧೋಳ ಮಿಂದೆದ್ದಿತು.
Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.